ಒಂದು ಗಂಟಿಲ್ದೇ ಇರೋ ತರ ಪರ್ಫೆಕ್ಟ್ ಆಗಿ ರಾಗಿ ಮುದ್ದೆ ಯಾವ ತರ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ಕೊಟ್ಟಿದ್ದೀನಿ ಅಂತಾನೆ ಹೇಳ್ಬೋದು. ಸೊ ರಾಗಿ ಮುದ್ದೆನ ತುಂಬಾನೇ ಚೆನ್ನಾಗಿ ಒಂದು ಗಂಟಿಲ್ದೇ ಇರೋ ತರ ನೀವು ರಾಗಿ ಮುದ್ದೆ ಮಾಡ್ಬೇಕು ಅಂತ ಇದ್ರೆ ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ನಾನು ಸ್ವಲ್ಪ ವಿಡಿಯೋನ ಸ್ಲೋ ಆಗಿ ವಿತ್ ಮೆಷರ್ಮೆಂಟ್, ಎಷ್ಟು ನೀರ್ ತಗೊಂಡ್ರೆ ಎಷ್ಟು ಮುದ್ದೆ ಆಗುತ್ತೆ, ಎಷ್ಟು ಹಿಟ್ಟು ಹಾಕ್ಬೇಕು ಅಂತ ಎಲ್ಲಾನು ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಸ್ವಲ್ಪ ಲೆಂತಿ ವಿಡಿಯೋದಲ್ಲೇ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ನಿಮ್ಗೆ ರಾಗಿ ಮುದ್ದೆನ ಪರ್ಫೆಕ್ಟ್ ಆಗಿ ಮಾಡೋದನ್ನ ಕಲ್ತ್ಕೋಬೇಕಂತಂದ್ರೆ ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ. ಹೇ ಎವ್ರಿವನ್, ಎಲ್ರು ಹೇಗಿದ್ದೀರಾ? Welcome back to my YouTube channel. ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಕೂಡ ನಾನು ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ನನ್ನ ಹೆಸರು ಮಮತಾ ಅಂತ, Mamatha vlogs ಅಂತ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋ ಯಾವ ತರ ಇತ್ತು ಅಂತ ಕೂಡ ಕಮೆಂಟ್ ಮಾಡೋದನ್ನ ಮರೆಯಕ್ ಹೋಗ್ಬೇಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸೊ ನಾನಿವತ್ತು ನಿಮ್ಮೆಲ್ಲರೂ ಜೊತೆನೂ ಪರ್ಫೆಕ್ಟ್ ಆಗಿ ಒಂದು ಅಳತೆಯಲ್ಲಿ ಫಸ್ಟ್ ಟೈಮ್ ಬಿಗಿನರ್ಸ್ ಕೂಡ ರಾಗಿ ಮುದ್ದೆನ ತುಂಬಾ ಪರ್ಫೆಕ್ಟ್ ಆಗಿ ಮಾಡೋದನ್ನ ಯಾವ ತರ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾಕಪ್ಪ ಅಂತಂದ್ರೆ ನಾನಿಲ್ಲಿ ತೋರಿಸ್ತಾ ಎಷ್ಟು ಡೀಟೇಲ್ ಆಗಿ ತೋರಿಸ್ತಾ ಇರೋದು ರೀಸನ್ ಏನಂತಂದ್ರೆ, ತುಂಬಾ ಜನಕ್ಕೆ ರಾಗಿ ಮುದ್ದೆ ಮಾಡೋದು ತುಂಬಾ ಕಷ್ಟ, ಮಾಡಕ್ ಹೋದ್ರು ಕೆಟ್ಟೋಗುತ್ತೆ, ಹಾಗೆ ಹೀಗೆ ಅಂತ ನನಗೆ ತುಂಬಾ ಜನ ಕೇಳ್ತಿರ್ತಾರೆ. ಬಟ್ ಹಾಗಾಗಿ ಆಮೇಲೆ ನಾನು ತುಂಬಾ ಜನ ನನ್ನ ಫ್ರೆಂಡ್ಸ್ಗೆಲ್ಲಾನು ಹೇಳ್ಕೊಟ್ಟಿದ್ದೀನಿ, ಈ ತರ ಮಾಡ್ಬೇಕು ಈ ತರ. ಸೊ ಅವರು ಕರೆಕ್ಟ್ ಆಗಿ ಕಲ್ತ್ಕೊಂಡು ಕೂಡ ಮಾಡಿದ್ದಾರೆ. ಸೊ ನಾನ್ ಈ ವಿಡಿಯೋದಲ್ಲಿ ವಿತ್ ಮೆಜರ್ಮೆಂಟ್ ನ ಯಾವ್ಯಾವ ಐಟಮ್ಸ್ ಬೇಕು, ಸೊ ನಾವು ಪಾತ್ರೆ ಆಗ್ಬೋದು, ಬೌಲ್ ಆಗ್ಬೋದು, ಲೋಟ ಆಗ್ಬೋದು, ಪ್ರತಿಯೊಂದನು ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಬಿಗಿನರ್ಸ್ ಆದ್ರೆ ಫಸ್ಟ್ ನೀವು ಸ್ಟಾರ್ಟ್ ಮಾಡಕ್ಕೂ ಮುಂಚೆ ಇಷ್ಟೆಲ್ಲಾನು ಒಂದ್ ಕಡೆ ಅರೇಂಜ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಮಾಡೋದಕ್ಕೆ ಕಷ್ಟ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ನಾನು ಈ ವಿಡಿಯೋದಲ್ಲಿ ಈ ಗ್ಲಾಸ್ ಏನ್ ತೋರಿಸಿದ್ದೀನಲ್ಲ, ಈ ಗ್ಲಾಸ್ ಅಲ್ಲಿ ಒಂದು ಗ್ಲಾಸ್ ನೀರ್ ಹಾಕಿದ್ರೆ ಸ್ವಲ್ಪ ದಪ್ಪ ಸೈಜ್ ಒಂದು ಮುದ್ದೆ ಆಗುತ್ತೆ. ನೀವು ಚಿಕ್ಕದ್ ಮಾಡಿದ್ರೆ ಒಂದೂವರೆ ಮುದ್ದೆ ಬರುತ್ತೆ. ಸೊ ಇದು 200 ml ಅಷ್ಟು ವಾಟರ್ನ ಹಿಡಿಯುತ್ತೆ. ಸೊ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಬೇಕು, ಎರಡು ಮುದ್ದೆ, ನೀವು ಸ್ವಲ್ಪ ದಪ್ಪ ಮುದ್ದೆ ಊಟ ಮಾಡ್ತೀರಾ ಅಂದ್ರೆ ಒಂದು ಗ್ಲಾಸ್ ಫುಲ್ ಇಟ್ರೆ ಒಂದು ಸ್ವಲ್ಪ ದಪ್ಪ ಮುದ್ದೆ ಆಗುತ್ತೆ. ಸೊ ನೀವು ಸ್ವಲ್ಪ ಚಿಕ್ಕ ಚಿಕ್ಕದು ಊಟ ಮಾಡ್ತೀರಾ ಅಂತಂದ್ರೆ ಎರಡು ಗ್ಲಾಸ್ ನೀರಿಟ್ಟು ನೀವು ಮುದ್ದೆ ಮಾಡಿದ್ರೆ ಮೂರ್ ಮುದ್ದೆ ಆರಾಮಾಗಿ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಅದಾದ್ಮೇಲೆ ಇನ್ನೊಂದು ನಾನು ಬೌಲ್ ತೋರಿಸಿದ್ನಲ್ಲ, ಅದು ಒಂದ್ ಸತಿ ನೀವು ಹಿಟ್ಟು ತಗೊಂಡ್ರೆ ಅರೌಂಡ್ ಒಂದ್ 100 ಗ್ರಾಮ್ಸ್ ಅಷ್ಟು ಹಿಟ್ಟು ಆ ಬೌಲಲ್ಲಿ ಬರುತ್ತೆ ಆ ತರದ್ದು. ಆಮೇಲೆ ಮುದ್ದೆ ಮಾಡೋದಕ್ಕೆ ಸ್ವಲ್ಪ ದಪ್ಪ ತಳ ಇರುವಂತಹ ನೀವು ಪಾತ್ರೆನ ನೀವು ತಗೋಬೇಕಾಗುತ್ತೆ. ಯಾಕಪ್ಪ ಅಂತಂದ್ರೆ ಮುದ್ದೆನ ಸ್ವಲ್ಪ ನಾವು ಬೇಯಿಸ್ತೀವಲ್ಲ, ಆಗ ತಳ ಹಿಡಿಬಾರ್ದು, ಕೆಳಗಡೆ ಸೀಬಾರ್ದು ಅನ್ನುವಂತಹ ರೀಸನ್ಗೋಸ್ಕರ ಸ್ವಲ್ಪ ದಪ್ಪ ತಳ ಇರುವಂತಹ ಮುದ್ದೆನೆ ಪಾತ್ರೆನೆ ತಗೋಬೇಕಾಗತ್ತೆ. ಆ ನಂತರ ಏನಂತಂದ್ರೆ ನೀವು ಮುದ್ದೆ ಮಾಡ್ಬೇಕಾದ್ರೆ ತೆಳ್ಳಗಿರೋದು ಸ್ಟೀಲಿಂದು ಆ ತರದೆಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ. ಸ್ಟೀಲ್ ಯೂಸ್ ಮಾಡಿ ಪರವಾಗಿಲ್ಲ, ಬಟ್ ಸ್ವಲ್ಪ ದಪ್ಪ ತಳ ಇರ್ಬೇಕು. ಅದಾದ್ಮೇಲೆ ಇಲ್ಲಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದು ಬಂದು ಕೈ ಬಟ್ಲು ಅಂತ. ಸೊ ಇದು ಮರದಲ್ಲೂ ಸಿಗುತ್ತೆ ಮತ್ತೆ ಅಲ್ಯೂಮಿನಿಯಂ ಅಲ್ಲೂ ಸಿಗುತ್ತೆ. ಸೊ ನಾವು ರೆಗ್ಯುಲರ್ ಆಗಿ ಮುದ್ದೆ ಮಾಡ್ತಿರೋದ್ರಿಂದ ನಾವು ಕೈ ಬಟ್ಲು ಅಂತ ಅದನ್ನ ಅಲ್ಯೂಮಿನಿಯಂದೇ ತಗೊಂಡಿದ್ದೀನಿ. ಅದಾದ್ಮೇಲೆ ರಾಗಿ ಹಸಿಟ್ಟು, ಆಮೇಲೆ 2 ಸ್ಪೂನ್, ಒಂದು ದೊಡ್ಡ ಸ್ಪೂನು. ಸೊ ತುಂಬಾ ಜನ ಕೋಲನ್ನ ಯೂಸ್ ಮಾಡಿ ಮುದ್ದೆ ಮಾಡ್ತಾರೆ, ಬಟ್ ನಾನಿಲ್ಲಿ ಕೋಲು ಯೂಸ್ ಮಾಡಲ್ಲ. ನನ್ಗೆ ಕಂಫರ್ಟಬಲ್ ಆಗಿ ಒಂದು ಸ್ಪೂನ್ ಇದೆ. ಸೊ ಆ ಸ್ಪೂನ್ ಅಲ್ಲಿ ಮುದ್ದೆನ ಗುರಾಡ್ತೀನಿ. ಸೊ ಇವಾಗ ಮತ್ತೆ ಒಂದು ಚಿಕ್ಕ ಸ್ಪೂನ್ ಏನಕ್ಕೆ ಅಂದ್ರೆ ನಿಮ್ಗೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿ ಫಸ್ಟ್ ಗೆ ನಾನು ಒಂದು ಪಾತ್ರೆಯಲ್ಲಿ, ದಪ್ಪ ತಳ ಇರುವಂತಹ ಪಾತ್ರೆಯಲ್ಲಿ 3 ಗ್ಲಾಸ್ ನೀರ್ ಹಾಕಿದ್ದೀನಿ. ನಮ್ಮನೇಲಿ ಸ್ವಲ್ಪ ಮುದ್ದೆ ದಪ್ಪ ಇದ್ರುನು ಓಕೆ. ಇನ್ ಕೇಸ್ ನಿಮ್ಗೆ ತಿನ್ನಕ್ ಆಗಿಲ್ಲ ಅಂತಂದ್ರೆ ಎತ್ತಿಟ್ರು ಮಧ್ಯಾಹ್ನ ತಣ್ಣಗಾದ್ರೂ ಪರವಾಗಿಲ್ಲ ತಿಂತಾರೆ. ಸೊ ಹಾಗಾಗಿ ನಾನಿಲ್ಲಿ 3 ಗ್ಲಾಸು ನೀರನ್ನ ಹಾಕಿದ್ದೀನಿ. ನಮಗೆ ಬೆಳಿಗ್ಗೆ ಎಷ್ಟು ಬೇಕೋ ಅಷ್ಟು ನಾವು ಮಾಡ್ಕೊಂಡು, ಇನ್ ಕೇಸ್ ಮುದ್ದೆ ಒಂದು ಅರ್ಧ ಆ ತರ ಉಳಿದ್ರೆ ಮಧ್ಯಾಹ್ನ ತಿಂತಾರೆ. ಸೊ ನೀರ್ ಇಟ್ಬಿಟ್ಟು ತಕ್ಷಣನೇ ಒಂದು ಬಟ್ಲಲ್ಲಿ ಒಂದೆರಡು ಸ್ಪೂನು, 3 ಸ್ಪೂನ್ ಅಷ್ಟು ರಾಗಿ ಹಿಟ್ಟು. ನೀವು ಒಂದು ರಾಗಿ ಮುದ್ದೆ ಮಾಡ್ತಾ ಇದ್ರೆ 1 ಸ್ಪೂನ್ ಹಿಟ್ಟು ತಗೊಳ್ಳಿ, 2 ಮುದ್ದೆ ಮಾಡ್ತಾ ಇದ್ದೀರಾ ಅಂದ್ರೆ 2 ಸ್ಪೂನ್ ಹಿಟ್ಟು ತಗೊಳ್ಳಿ, 3 ಮುದ್ದೆ ಮಾಡ್ತಾ ಇದ್ದೀರಾ ಅಂದ್ರೆ 3 ಸ್ಪೂನ್ ಹಿಟ್ಟನ್ನ ತಗೊಂಡು ಆ ನಂತರ ಇದಕ್ಕೆ ಸ್ವಲ್ಪ ನೀರ್ ಹಾಕಿ ಒಂದ್ ಸ್ವಲ್ಪನೂ ಗಂಟಿಲ್ದೆ ಇರೋ ತರ ಕ್ಲೀನ್ ಆಗಿ ಕಲಸ್ಕೋಬೇಕಾಗುತ್ತೆ. ಸೊ ಅಲ್ಲಿ ನೀವು ಗ್ಯಾಸ್ ಆನ್ ಮಾಡಿರ್ತೀರ, ಆ ನೀರು ಸ್ವಲ್ಪನೂ ಬಿಸಿ ಆಗಕ್ಕಿಂತ ಮುಂಚೆ ಈ ತರ ಕಲಸ್ಬಿಟ್ಟು ಅದ್ರಲ್ಲಿ ಹಾಕ್ಬೇಕು. ಸೊ ಯಾಕೆ ಅಂತಂದ್ರೆ ಇದು ಗಂಟ್ ಗಂಟಾಗಿದ್ರೆ ಏನಾಗುತ್ತೆ ಅಂದ್ರೆ ಮುದ್ದೆ ನೀಟಾಗಿ ಬರೋದಿಲ್ಲ. ಸೊ ನಾವು ಫಸ್ಟ್ ಸ್ಟೆಪ್ ಇದನ್ನೇ ನಾವು ಕರೆಕ್ಟ್ ಆಗಿ ಮಾಡ್ಕೊಂಡಿಲ್ಲ ಅಂತಂದ್ರೆ ನಾವು ಮಾಡುವಂತಹ ಮುದ್ದೆ ಚೆನ್ನಾಗಿ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಇದು ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋದು. ಒಂದ್ ಟೈಮ್ ಇಲ್ಲ 2 ಟೈಮ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅದೇ ತರ ಟ್ರೈ ಮಾಡಿದ್ರೆ ನಿಮ್ಗೂ ಕೂಡ ಈಸಿಯಾಗಿ ಬರುತ್ತೆ. ತುಂಬಾ ಜನ ಮುದ್ದೆ ಮಾಡೋ ವಿಡಿಯೋನ ನಾನು ನೋಡಿದೀನಿ, ಬಟ್ ಅವರು ಕಂಪ್ಲೀಟ್ ಆಗಿ ಮೆಜರ್ಮೆಂಟ್ ಆತರ ಕೆಲವರು ತೋರ್ಸಿದ್ದಾರೆ, ಕೆಲವರು ಡೀಟೇಲ್ ಆಗಿ ತೋರ್ಸಿಲ್ಲ. ಸೊ ಆ ರೀಸನ್ಗೋಸ್ಕರ ನಾನು ಇಲ್ಲಿ ಲೆಂತಿ ವಿಡಿಯೋನೇ ಮಾಡಿ, ಲೆಂತಿ ಆದ್ರೂ ಪರವಾಗಿಲ್ಲ, ಕರೆಕ್ಟ್ ಆಗಿ ಹೇಳ್ಕೊಡ್ಬೇಕು. ಬಿಗಿನರ್ಸ್ ಕೂಡ ಈ ವಿಡಿಯೋ ನೋಡಿ ಚೆನ್ನಾಗಿ ಮುದ್ದೆ ಮಾಡ್ಲಿ ಅನ್ನುವಂತಹ ರೀಸನ್ ಇಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಅದನ್ನ ನೀಟಾಗಿ ಒಂದು ಗಂಟಿಲ್ದೆ ಇರೋ ತರ ಕಲಿಸ್ಬಿಟ್ಟು ಆ ಪಾತ್ರೆಯಲ್ಲಿ ಹಾಕಿ ಮಿಕ್ಸ್ ಮಾಡಿ ಇವಾಗ ಗ್ಯಾಸ್ ಆನ್ ಮಾಡ್ಬಿಟ್ಟು ಅದನ್ನ ಕುದಿಲಿಕ್ಕೆ ಇಡ್ಬೇಕು. ಸೊ ಮುದ್ದೆ ಮಾಡ್ಬೇಕಾದ್ರೆ ನಮ್ಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಮ್ಗೆ ಬೇಗ ಆಗ್ಲಿ ಅಂತ ಹೇಳ್ಬಿಟ್ಟು ಜೋರ್ ಜೋರಾಗಿ ಗ್ಯಾಸ್ ಉರಿನ ಎಲ್ಲ ಇಟ್ಬಿಟ್ಟು ನೀವು ಮಾಡಕ್ ಹೋದ್ರೆ ಅದು ಚೆಲ್ಲೋದು ಮತ್ತೆ ಸೀದೋಗೋದು, ಆತರ ತಳ ಹಿಡಿಯೋದು ಆತರ ಎಲ್ಲ ಆಗುತ್ತೆ. ಸೊ ಹಾಗಾಗಿ ನೀವು ಮುದ್ದೆ ಮಾಡ್ಬೇಕಾದ್ರೆ ಸ್ವಲ್ಪ ಪೇಶನ್ಸ್ ಇಂದನೇ ಮಾಡ್ಬೇಕಾಗುತ್ತೆ.
ಸೊ ಈ ತರ ಅದನ್ನ ಏನು ಕಲಸಿಟ್ಟಿರ್ತೀವಲ್ಲ ಅದು, ಮತ್ತೆ ಆ ಮುದ್ದೆಗೆ ಎಷ್ಟು ನೀರ್ ಬೇಕೋ ಅಷ್ಟು ನೀರನ್ನ ಇಟ್ಟಿರ್ತೀವಿ. ಸೊ ಅದಕ್ಕೆ ಹಾಕಿ ಈ ತರ ಕಲಿಸ್ತಾನೆ ಇರ್ಬೇಕು. ಕೆಲವರು ಸಾಲ್ಟ್ ಯೂಸ್ ಮಾಡ್ತಾರೆ, ಬಟ್ ನಮ್ಮನೇಲಿ ನಾವು ಮುದ್ದೆಗೆ ಸಾಲ್ಟ್ ಅನ್ನ ಯೂಸ್ ಮಾಡಲ್ಲ. ಸೊ ಆ ರೀಸನ್ಗೋಸ್ಕರ ನಾನು ಇಲ್ಲಿ ಸಾಲ್ಟ್ ಹಾಕೋದನ್ನ ತೋರಿಸ್ತಾ ಇಲ್ಲ. ನಾನ್ ಯಾವ ತರ ಮಾಡ್ತೀನಪ್ಪ ಅಂತಂದ್ರೆ, ಆ ಮುದ್ದೆ ಮಾಡ್ಬೇಕಾದ್ರೆ ಆ ಕಡೆ ಸಾಂಬಾರನ್ನು ಇಟ್ಬಿಟ್ಟು ಈ ಕಡೆ ಮುದ್ದೆನೂ ಮಾಡ್ತಾ ಇರ್ತೀನಿ. ಸೊ ಈ ತರ ನೀಟಾಗಿ ಕುದಿ ಬರ್ಬೇಕು. ಕುದಿ ಬರೋವರೆಗೂನು ಸಿಮ್ಮಲ್ಲೇ ಇಟ್ಬಿಟ್ಟು ನೀವು ಬೇಯಿಸ್ಬೇಕು. ಇಲ್ಲ ಅಂತಂದ್ರೆ ನೀವು ಜೋರಾಗಿ ಇಟ್ಟಿದ್ದೀರಾ ಅಂದ್ರೆ ಆ ಕಡೆ ಈ ಕಡೆ ಎಲ್ಲೂ ಹೋಗದೆ ಅಲ್ಲೇ ಇದ್ಬಿಟ್ಟು ನೋಡ್ಕೋಬೇಕಾಗತ್ತೆ. ಯಾಕಂತಂದ್ರೆ ನೀವು ಜೋರಾಗಿ ಇಟ್ರೆ ಈ ತರ ಮಳ್ತಾ ಮಳ್ತಾ ಬಂದ್ಬಿಟ್ಟು ಹೊರಗಡೆ ಎಲ್ಲ ಚೆಲ್ಲಿ ತುಂಬಾ ಗಲೀಜಾಗುವಂತಹ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ಟೈಮು ಸೇವ್ ಮಾಡಕ್ ಹೋಗಿ ನೀವು ಡಬಲ್ ಟೈಮ್ ಅಲ್ಲಿ ಅದನ್ನ ಕ್ಲೀನ್ ಮಾಡುವಷ್ಟು ಕೆಲಸ ತುಂಬಾನೇ ಹೋಗುತ್ತೆ. ಸೊ ಹಾಗಾಗಿ ಮುದ್ದೆ ಮಾಡ್ಬೇಕಾದ್ರೆ ಸ್ವಲ್ಪ ಪೇಶನ್ಸ್ ಇಂದಾನೆ ಮುದ್ದೆ ಮಾಡಿ. ಸ್ವಲ್ಪ ಟೈಮ್ ಹೋಗುತ್ತೆ ಅಂತಂದ್ರೆ ಒಂದು 10 to 15 minutes time ತಗೊಳುತ್ತೆ. ಸೊ ಆ ಟೈಮನ್ನ ಪೇಶನ್ಸ್ ಇಂದ ಮಾಡಿ. ಇಲ್ಲ ನೀವು ಬೇಗ ಬೇಗ ಮಾಡ್ಬೇಕು ಅಂತಿದ್ರೆ ಅಲ್ಲೇ ನಿಂತಿದ್ದು ಅದೆಲ್ಲ ಉಕ್ಕದೇ ಇರೋ ತರ ನೋಡ್ಕೊಂಡು ಆ ತರಾನೇ ಮುದ್ದೆ ಮಾಡೋದನ್ನ ನೋಡ್ಕೊಳ್ಳಿ. ಯಾಕಂತಂದ್ರೆ ಅದು ಚೆಲ್ಲಿ ಆ ಕಡೆ ಈ ಕಡೆ ಎಲ್ಲ ಹೋದ್ರೆ ನಿಮ್ಗೆನೆ ತುಂಬಾ ಡಬಲ್ ಕೆಲಸ ಆಗುತ್ತೆ. ಆಮೇಲೆ ನಾನು ಇವಾಗ ಹಿಟ್ಟು ಹಾಕ್ಬೇಕು. ಹಿಟ್ಟು ಹಾಕ್ಬೇಕಾದ್ರೆ ಮಾತ್ರ ತುಂಬಾ ಕೇರ್ಫುಲ್ ಆಗಿ ಹಾಕ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇದನ್ನ ಸಿಮ್ಮಲ್ಲಿ ಇಟ್ಕೊಂಡು ಸೊ ಹಿಟ್ಟನ್ನ ಸೆಂಟ್ರಲ್ಲಿ ಹಾಕೋಬೇಕು. ನಾನಿದು ಇದು ಅರೌಂಡ್ 50 ಗ್ರಾಮ್ಸ್ ಗಿಂತ ಜಾಸ್ತಿ ಇಡ್ಸುತ್ತೆ ನನ್ನ ಬೌಲು, ನನಗೆ ಗೊತ್ತಾಗುತ್ತೆ ಮೆಜರ್ಮೆಂಟ್. ಸೊ ಹಿಟ್ಟು ಕಡಿಮೆ ಆದ್ರೆ ಆಮೇಲೆ ಹಾಕೋಬಹುದು, ಜಾಸ್ತಿ ಆದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಹಾಕ್ಬೇಕಾದ್ರೆ ಸ್ವಲ್ಪ ಕಡಿಮೆ ಹಾಕೊಳ್ಳಿ. ನಾನು ಇಲ್ಲಿ 3 ಮುದ್ದೆಗೆ 2 ಬಟ್ಲು ಹಿಟ್ಟನ್ನ ಹಾಕೊಂಡಿದ್ದೀನಿ. ಸೊ ಅಂದ್ರೆ 3 ಗ್ಲಾಸ್ ನೀರಿಗೆ 2 ಬಟ್ಲಷ್ಟು ಏನು ಹಿಟ್ಟನ್ನ ಹಾಕೊಂಡಿದ್ದೀನಿ. ರೀಸನ್ ಏನಂತಂದ್ರೆ ನಮ್ಮನೇಲಿ ಮುದ್ದೆ ತುಂಬಾ ಗಟ್ಟಿ ಇರ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಸಾಫ್ಟ್ ಆಗಿದ್ರು ಓಕೆ. ತುಂಬಾ ಗಟ್ಟಿ ಮುದ್ದೆ ಇದ್ರೆ ನನ್ಗೆ ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅಂದ್ರೆ ನನಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. ಸೊ ಆ ರೀಸನ್ ಇಂದ ನಮ್ಮನೇಲಿ ಸ್ವಲ್ಪ ಮುದ್ದೆ ತೆಳ್ಳಗೇನೆ ಇರುತ್ತೆ, ಮೆತ್ತಗೇನೆ ಇರುತ್ತೆ. ಸೊ ಅಷ್ಟು ಗಟ್ಟಿ ಇರೋದಿಲ್ಲ. ಸೊ ಈ ತರ ಹಿಟ್ಟು ಹಾಕಿದ್ಮೇಲೆ ಸಣ್ಣ ಸಿಮ್ಮಲ್ಲೇ ಇಡ್ಬೇಕು, ಇದನ್ನು ಜೋರಾಗಿ ಇಡಕ್ ಹೋಗ್ಬಾರ್ದು. ಈ ತರ ಹಾಕಿದ್ಮೇಲೆ ಒಂದು 10 ಮಿನಿಟ್ಸ್ ಇದೇನು ನೀರ್ ಬರ್ತಿದೆಯಲ್ಲ ಇದೆಲ್ಲಾನು ಸುತ್ತನೂ ಈ ತರ ಮೇಲ್ಗಡೆ ಬರುತ್ತೆ. ಸೊ ಆ ತರ ಬರೋ ತರ ಕುದಿಸ್ಬೇಕಾಗುತ್ತೆ. ಇದನ್ನ ಒಂದು 10 ಮಿನಿಟ್ಸ್ ಕುದಿಯೋದಕ್ಕೆ ಬಿಟ್ಬಿಡ್ಬೇಕು. ಇದನ್ನ ಮುಚ್ಚಕ್ ಹೋಗ್ಬಾರ್ದು. ಮುಚ್ಚಬೇಕಂತಂದ್ರೆ ನೀವು ಏನಂತಂದ್ರೆ ಸ್ವಲ್ಪ ದೊಡ್ಡದು ಪಾತ್ರೆ ತಗೋಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಅಲ್ಲೇ ಸ್ವಲ್ಪ ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿ, ಇಲ್ಲ ಅಂತಂದ್ರೆ ಇನ್ನು ಸ್ವಲ್ಪ ದೊಡ್ಡ ಪಾತ್ರೆ ತಗೊಂಡು ಮುಚ್ಚಿದ್ರೆ ಆಚೆ ಬರಲ್ಲ. ಈ ಪಾತ್ರೆಯಲ್ಲಿ ಮುಚ್ಚಿದ್ರೆ ಅದು ಆಚೆ ಬರುತ್ತೆ. ಸೊ ಇದು ಒಂದು 10 ಮಿನಿಟ್ಸ್ ಬೆಂದಾಗಿದೆ. ಸೊ ಅದಾದ ನಂತರ ಇಲ್ಲಿ ನಾನು ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ, ಯಾಕಂತಂದ್ರೆ ಮುದ್ದೆನ ಕೂಡಿಸ್ತಾ ಇದ್ದೀನಿ. ಸೊ ನೀವೆಲ್ಲ ಅನ್ಕೋಬಹುದು ನಾವು ಮಾಡ್ತಾ ಇರುವಂತಹ ಮುದ್ದೆ ಬ್ಲ್ಯಾಕ್ ಕಲರ್ ಇಲ್ಲ ಅಂತ. ಸೊ ನಾನು ನನ್ನ ವಿಡಿಯೋದಲ್ಲಿ ನಾನು ಯಾವ ತರ ರಾಗಿ ಹಿಟ್ಟನ್ನ ಮಾಡಿಸ್ತೀನಿ, ಹಸಿ ಹಿಟ್ಟನ್ನ ರೆಡಿ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ. ನಾನು ಯಾಕಂತಂದ್ರೆ ರಾಗಿ ಹಿಟ್ಟಿಗೆ ಎಲ್ಲ ಮಿಕ್ಸ್ ಮಾಡ್ತೀನಿ. ಏನಪ್ಪಾ ಅಂತಂದ್ರೆ ಮೆಂತ್ಯ, ಆಮೇಲೆ ಉದ್ದಿನ ಬೇಳೆ, ಕಡಲೆಬೇಳೆ, ಮತ್ತೆ ಜೋಳ, ಮತ್ತೆ ಸಜ್ಜೆ, ರಾಗಿ, ಇದೆಲ್ಲಾನು ಸಮ ಪ್ರಮಾಣದಲ್ಲಿ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಅದನ್ನೆಲ್ಲ ಆಡ್ ಮಾಡಿ ಮಾಡಿಸೋದ್ರಿಂದ ನಾನ್ ಮಾಡುವಂತಹ ಮುದ್ದೆ ಅಷ್ಟು ಬ್ಲ್ಯಾಕ್ ಆಗಿ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಬಟ್ ಇದ್ರಲ್ಲಿ ಎಲ್ಲಾನು ಇವನ್ ರೈಸ್ ಆಗ್ಬೋದು, ದಾಲು ಎಲ್ಲಾನು ತುಂಬಾನೇ ವೆರೈಟೀಸ್ ಅದನ್ನ ಆಡ್ ಮಾಡಿರ್ತೀನಿ. ಸೊ ನಾನು ಯಾವ ಯಾವ ಪ್ರಮಾಣದಲ್ಲಿ ಎಷ್ಟೆಷ್ಟು ಆಡ್ ಮಾಡ್ತೀನಿ ಅಂತ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಟೈಮ್ ಇದ್ರೆ ಒಂದ್ಸಲ ಆ ವಿಡಿಯೋನು ಚೆಕ್ ಮಾಡ್ಬೋದು. ಸೊ ನಾವಿಲ್ಲಿ ಮುದ್ದೆ ಕೂಡಿಸ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ಈ ತರ ಸೆಂಟ್ರಿಂದಾನೇ ನೀಟಾಗಿ ಕೂಡಿಸ್ಕೊಂಡ್ ಬರ್ಬೇಕಾಗುತ್ತೆ. ಸೊ ಗಂಟ ಆಗದೆ ಇರೋ ತರ. ಸೊ ಈ ತರ ನೀಟಾಗಿ ಸ್ಪೂನ್, ನನಗೆ ಸ್ಪೂನ್ ಕಂಫರ್ಟಬಲ್ ಆಗಿದೆ. ಸೊ ಈ ತರ ಎಲ್ಲ ಮಾಡಿದ್ರೆ, ನೀಟಾಗಿ ಕೂಡ್ಸಿದ್ರೆ ಅದು ಏನು ಗಂಟೆಲ್ಲ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಇದನ್ನ ಫಸ್ಟಿಗೆ ಒಲೆ ಮೇಲೆನೆ ಕೂಡಿಸ್ಬೇಕು. ಗ್ಯಾಸ್ ಆಫ್ ಮಾಡ್ದೇನೆ ಸಿಮ್ಮಲ್ಲಿ ಇಟ್ಕೊಂಡು ಕೂಡಿಸ್ಬೇಕು. ಅದಾದ ನಂತರ ಸ್ವಲ್ಪ ತುಪ್ಪ ಹಾಕೊಳ್ತಾ ಇದ್ದೀನಿ. ಒಂದು ಹಾಫ್ ಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ. ಸೊ ನಿಮ್ಗೇನು ಜಾಸ್ತಿ ಬೇಕಂದ್ರೆ ಹಾಕೋಬಹುದು, ಇಲ್ಲ ತುಪ್ಪ ನೀವು ಯೂಸ್ ಮಾಡಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಹಾಕ್ಲೇಬೇಕಂತ ಏನಿಲ್ಲ. ಸೊ ತುಪ್ಪ ಬೆಣ್ಣೆ ನಮ್ಮ ಮನೆಯಲ್ಲಿಂದ ಫಸ್ಟಿಂದನೂ ನಮ್ಗೆ ಈ ತರ ಹಾಕಿ ಅಭ್ಯಾಸ ಇದೆ. ಸೊ ಬೆಣ್ಣೆ ಇದ್ರೆ ಬೆಣ್ಣೆ ಹಾಕ್ತಿವಿ, ಬೆಣ್ಣೆ ಇಲ್ಲ ಅಂದ್ರೆ ಸ್ವಲ್ಪ ತುಪ್ಪನೂ ಹಾಕಿ ಮಾಡ್ತೀವಿ. ಸೊ ಅದಾದ್ಮೇಲೆ ಮುದ್ದೆಗೆ ಬಿಸಿ ಇದ್ದಾಗ್ಲೇನೆ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನುವಂತಹ ಅಭ್ಯಾಸ ನಮ್ಗಿದೆ ಫಸ್ಟಿಂದನು. ಸೊ ಕಂಪಲ್ಸರಿ ನಮಗೆ ತುಪ್ಪ ಬೇಕೇ ಬೇಕು, ಅದು ನಾವು ಮನೇಲೆ ಮಾಡಿರುವಂತಹ ತುಪ್ಪ. ಸೊ ಇದನ್ನ ಈ ತರ ನೀಟಾಗಿ ಒಂದು ಬಟ್ಟೆ ಅಥವಾ ಕ್ಲಿಪ್ ಅಲ್ಲಿ ಇಟ್ಕೊಂಡು ನೀಟಾಗಿ ಈ ತರ ಕೂಡಿಸ್ಕೋಬೇಕಾಗುತ್ತೆ. ಸೊ ಕೂಡಿಸ್ಕೊಂಡ್ ಆದ್ಮೇಲೆ ಇದೇನು ಕೈ ಬಟ್ಲು ಅಂತಾರಲ್ವಾ, ಅದನ್ನ ಯೂಸ್ ಮಾಡಿ ನಾವು ಮುದ್ದೆ ಕಟ್ಟುತ್ತೀವಿ. ಸೊ ನೀವು ಬಟ್ಲಲ್ಲೂ ಕೂಡ ನಾರ್ಮಲ್ ಆಗಿ ಜಾಮೂನ್ ಬಟ್ಲು ಏನಿರುತ್ತಲ್ಲ ಅದ್ರಲ್ಲೂ ಕೂಡ ನಿಮ್ ಮುದ್ದೆನ ಕಟ್ಬೋದು. ಬಟ್ ಇದು ಸ್ವಲ್ಪ ಈಸಿ ಪ್ರೋಸೆಸ್ ಅಂತಾನೆ ಹೇಳ್ಬೋದು. ನಮ್ಗೆ ಇದು ಫಸ್ಟ್ ಇಂದನೂ ಅಭ್ಯಾಸ ಆಗಿರೋದ್ರಿಂದ ನಾನು ಇದ್ರಲ್ಲೇ ಮಾಡ್ತೀನಿ. ಸೊ ನಿಮ್ಗೆ ಎಷ್ಟು ಅಂದ್ರೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಮುದ್ದೆ ಮಾಡೋದನ್ನ ನಾನು ಪರ್ಫೆಕ್ಟ್ ಆಗಿ ಮುದ್ದೆ ಮಾಡೋದನ್ನ ನಾನು ನಿಮ್ ಜೊತೆ ತೋರಿಸಿದ್ದೀನಿ. ಸೊ ಏನಂತಂದ್ರೆ ನೀವು ಮಾಡ್ಬೇಕಾದ್ರೆ ಸ್ವಲ್ಪ ನೋಡ್ಕೊಳ್ಳಿ, ಫಸ್ಟ್ಗೆ ಸ್ವಲ್ಪನೇ ಮಾಡಿ ನೋಡಿ. ಸೊ ಅದು ಕರೆಕ್ಟಾಗಿ ಬಂತು ಅಂದ್ರೆ ಅದೇ ತರ ಇದು ಜಾಸ್ತಿ ಜಾಸ್ತಿ ಮಾಡ್ಕೊಂಡು ಹೋದ್ರೆ ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ ಮತ್ತೆ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಇದು ನಾನು ಕರೆಕ್ಟ್ ಆಗಿ ಹಿಟ್ಟು ಹಾಕಿರೋದ್ರಿಂದ ಇಲ್ಲಿ ಮೇಲೆ ಏನು ಹಿಟ್ಟು ಹಾಕೊಳ್ಳುವಂತ ಅವಶ್ಯಕತೆ ಇಲ್ಲ ಹಸಿಟ್ಟು. ಸೊ ಇದೇನಾದ್ರೂ ಸ್ವಲ್ಪ ಕಡಿಮೆ ಆಯ್ತು ಅಂತಂದ್ರೆ ನೀವು ಬೇರೆ ಸ್ವಲ್ಪ ಹಿಟ್ಟನ್ನ ಹಾಕೋಬಹುದು. ಸೊ ಇದು ಮುದ್ದೆ ಕಟ್ಟೋದಕ್ಕೆ ಆ ಬಟ್ಲೇನಿರುತ್ತಲ್ವ ಅದು ಹಿಡಿಬಾರ್ದು ಅಂತ ಹೇಳ್ಬಿಟ್ಟು ಅದರಲ್ಲಿ ಸ್ವಲ್ಪ ನೀರನ್ನ ಹಾಕೊಂಡು ನಾವು ಮುದ್ದೆ ಮಾಡ್ತೀವಿ. ಇಲ್ಲ ಅಂತಂದ್ರೆ ಅದು ಆ ಬಟ್ಲಲ್ಲೂ ಕೂಡ ಸೈಡಿಗೆಲ್ಲ ಹತ್ಕೊಳ್ಳುತ್ತೆ, ಮತ್ತೆ ನೀಟಾಗಿ ರೌಂಡ್ ಮಾಡೋದಕ್ಕೂ ನಮಗೆ ಕಷ್ಟ ಆಗುತ್ತೆ. ಸೊ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಬೇಕು, ಎಷ್ಟು ದಪ್ಪದಲ್ಲಿ ಮುದ್ದೆ ಬೇಕು ಅಷ್ಟನ್ನ ಹಾಕೊಂಡು ನೀಟಾಗಿ ಮುದ್ದೆನ ಕೂಡಿಸ್ಕೋಬೇಕಾಗುತ್ತೆ. ಸೊ ಇದು ಸ್ವಲ್ಪ ಬಿಸಿ ಇರುತ್ತಲ್ವ, ಕೈಗೆಲ್ಲ ಬಿಸಿ ತಾಕುತ್ತೆ. ಸೊ ಆ ರೀಸನ್ ಇಂದ ನಾನು ಸ್ವಲ್ಪ ತಣ್ಣೀರಲ್ಲಿ ಕೈಯನ್ನ ಎತ್ಬಿಟ್ಟು ಈ ತರ ಮುದ್ದೆನ ಮಾಡಿದ್ರೆ ಬಿಸಿ ಬಿಸಿ ಆಗಿರುವಂತಹ, ಹೆಲ್ತಿ ಆಗಿರುವಂತಹ, ಟೇಸ್ಟಿ ಆಗಿರುವಂತಹ ಒಂದು ಮುದ್ದೆ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ಕೆಲವರು ಉಪ್ಪು ಯೂಸ್ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ನಾವು ಉಪ್ಪೆಲ್ಲ ಯೂಸ್ ಮಾಡಲ್ಲ. ಸಾಂಬಾರಲ್ಲಿ ಏನ್ ಹಾಕಿರ್ತೀವೋ ಅದಷ್ಟೇ, ಉಪ್ಪೆಲ್ಲ ಸ್ವಲ್ಪ ಯೂಸ್ ಮಾಡೋದು ನಮ್ಮ ಮನೇಲಿ ತುಂಬಾ ಕಡಿಮೆ. ಸೊ ಹಾಗಾಗಿ ನಾನು ಮುದ್ದೆಗೆ ಉಪ್ಪೆಲ್ಲ ಯೂಸ್ ಮಾಡಿಲ್ಲ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪರ್ಫೆಕ್ಟ್ ಆಗಿ ಕರೆಕ್ಟ್ ಆಗಿ ಬೆಂದಿದೆ, ಹದವಾಗಿ ಬೆಂದಿದೆ. ಈ ತರ ನಾವು ಟಚ್ ಮಾಡಿದ್ರು ಅದು ಕೈಗೆ ಹತ್ಕೊಂಡಿಲ್ಲ ಅಂತಂದ್ರೆ ಅದು ಕರೆಕ್ಟ್ ಆಗಿ ಬೆಂದಿದೆ ಅಂತಾನೆ ಹೇಳ್ಬೋದು. ಸೊ ಇದೇ ತರ ಒಂದೊಂದು ಮುದ್ದೆ ನಿಮ್ಗೆ ಎಷ್ಟು ಮುದ್ದೆ ಬೇಕೋ, ಎಷ್ಟು ಎಷ್ಟು ಮಾಡಿರ್ತೀರೋ ಅದನ್ನು ನೀವು ಮಾಡ್ಕೋಬಹುದು. ಸೊ ನಾನಿದು ಫಸ್ಟ್ ಮುದ್ದೆ ಮಾಡಿದೆ, ಇವಾಗ ಸೆಕೆಂಡ್ ಮುದ್ದೆನೂ ಮಾಡ್ತಾ ಇದ್ದೀನಿ. ಇದು ಅರೌಂಡ್ 3, 3 ಅಂಡ್ ಅಂದ್ರೆ 3 ಆಗಿ ಇನ್ನು ಸ್ವಲ್ಪ ಉಳಿಯುತ್ತೆ. ಉಳಿದ್ರು ಏನ್ ಪರವಾಗಿಲ್ಲ, ನಮ್ಮ ಮನೇಲಿ ನೆಕ್ಸ್ಟುನು ಮಧ್ಯಾಹ್ನಕ್ಕೂ ತಿಂತಾರೆ, ನಮ್ಗೇನು ಪ್ರಾಬ್ಲಮ್ ಇಲ್ಲ. ಸೊ ಇದು ಎರಡನೇ ಮುದ್ದೆನ ಮಾಡ್ತಾ ಇದ್ದೀನಿ. ಇದೇ ತರ ನೀವು ಇದೇ ತರ ಪರ್ಫೆಕ್ಟ್ ಆಗಿ ಮುದ್ದೆನ ಮಾಡ್ಕೋಬಹುದು. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇದು ನಿಮ್ಮೆಲ್ರಿಗೂ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಾಗಿಲ್ಲ ಅಂತಂದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಯಾಕಂದ್ರೆ ನಾವು ರೆಗ್ಯುಲರ್ ಆಗಿ ಮುದ್ದೆ ಮಾಡ್ತಾ ಇರ್ತೀವಿ. ಇನ್ನೊಂದ್ಸಲ ಮುದ್ದೆ ಮಾಡ್ಬೇಕಾದ್ರೂ ಕೂಡ ಇನ್ನೊಂದ್ಸಲ ನಿಮಗೆ ಗೊತ್ತಾಗಿಲ್ಲ, ಎಲ್ಲಾದ್ರೂ ಡೌಟ್ ಬಂತು ಅಂದ್ರೆ ಇನ್ನೊಂದ್ಸಲನೂ ಕೂಡ ನಾನು ವಿಡಿಯೋನ ಮಾಡಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಟ್ ಈ ವಿಡಿಯೋದಲ್ಲೇ ನಿಮ್ಗೆಲ್ಲಾನು ಗೊತ್ತಾಗಿರುತ್ತೆ ಅಂತ ಅನ್ಕೊಳ್ತೀನಿ. ಯಾಕಂತಂದ್ರೆ ನಾನು ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ಹೇಳ್ಕೊಟ್ಟಿರೋದ್ರಿಂದ ಈಸಿ ಆಗಿರುತ್ತೆ. ಸೊ ನಾವು ಮುದ್ದೆನ ಈ ತರ ಊಟ ಮಾಡ್ತೀವಿ. ಬಿಸಿ ಮುದ್ದೆ ಹಾಕೊಂಡು ಅದು ಸೆಂಟ್ರಲ್ಲಿ ತುಪ್ಪ ಹಾಕೊಂಡು, ಆ ನಂತರ ಏನು ಸಾಂಬಾರ್ ಇರುತ್ತೆ ಆ ಸಾಂಬಾರಲ್ಲಿ ಆ ಮುದ್ದೆನ ಊಟ ಮಾಡ್ತೀವಿ ಅಂತಾನೆ ಹೇಳ್ಬೋದು. ಸೊ ನಮ್ಗೆ ಈ ತರನೇ ಇಷ್ಟ ಆಗುತ್ತೆ. ಸೊ ನಮ್ಮ ಮನೇಲಿ ಫಸ್ಟ್ ಇಂದನೂ ನಾವ್ ಇದೇ ತರ ಮಾಡ್ಕೊಂಡ್ ಬಂದಿರೋದು. ಸೊ ಹಾಗಾಗಿ ಈ ತರ ಮಾಡಿ ತೋರಿಸ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂತಂದ್ರೆ ನಾನು ಕರೆಕ್ಟಾಗಿ ಫಸ್ಟ್ ಟೈಮ್ ಮಾಡೋರ್ಗು, ಬಿಗಿನರ್ಸ್ಗೂ ಕೂಡ ಕರೆಕ್ಟಾಗಿ ಪರ್ಫೆಕ್ಟ್ ಆಗಿ ಮುದ್ದೆ ಮಾಡೋದು ಯಾವ ತರ ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಸೊ I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ವಿಡಿಯೋ ಯಾವ ತರ ಇತ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. Thanks for watching. See in the next vlog. ಧನ್ಯವಾದಗಳು.